Jagalur ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ಗಣೇಶ ಮತ್ತು ಈದ್ ಮಿಲಾದ್ ಅಂಗವಾಗಿ ಶಾಂತಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಸಿಪಿಐ ಶ್ರೀನಿವಾಸರಾವ್ ಸಭೆಯನ್ನುದ್ದೇಶಿಸಿ ಮಾತನಾಡಿದವರು, ಇದೇ ಸೆಪ್ಟೆಂಬರ್ 7ರಂದು ಗಣೇಶ ಚತುರ್ಥಿ ಹಾಗೂ ಇದೇ ಸೆಪ್ಟೆಂಬರ್ 16ರಂದು ಈದ್ ಮಿಲಾದ್ ಹಬ್ಬಗಳು ಜೊತೆಯಲ್ಲಿ ಬಂದಿದ್ದು, ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಶಾಂತಿಯುತವಾಗಿ ಆಚರಣೆ ಮಾಡಬೇಕು ಎಂದು ಸಲಹೆ ನೀಡಿದರು. ಇನ್ನು ಗಣೇಶನನ್ನು ಕೂರಿಸುವ ಸಮಿತಿಯವರು ಪೊಲೀಸ್ ಠಾಣೆ, ಪಟ್ಟಣ ಪಂಚಾಯಿತಿ ಹಾಗೂ ಬೆಸ್ಕಾಂ ಇಲಾಖೆ ಹಾಗೂ ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒಗಳಿಗೆ ಅನುಮತಿ ಪಡೆದು ಪ್ರತಿಷ್ಠಾಪನೆ ಮಾಡಬೇಕು. ಒಂದನೇ ದಿನದಿಂದ ಐದನೇ ದಿನದವರೆಗೆ ಮಾತ್ರ ಕೂರಿಸಲು ಅವಕಾಶ ಕಲ್ಪಿಸಿದ್ದು, ರಾತ್ರಿ 10 ಗಂಟೆವರೆಗೆ ಧ್ವನಿವರ್ಧಕ ಹೊರತುಪಡಿಸಿದರೆ ಡಿಜೆ ಅಳವಡಿಸಲು ಅವಕಾಶ ಇರುವುದಿಲ್ಲ. ಕಾನೂನು ನಿಯಮ ಮೀರಿದರೆ ಡಿಜೆ ಅಳವಡಿಸಿದರೆ 5 ಲಕ್ಷ ರೂಪಾಯಿ ದಂಡ ಹಾಗೂ 1 ವರ್ಷ ಜೈಲು ಶಿಕ್ಷೆ ಅನುಭವಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಹೊರತುಪಡಿಸಿ ಬೇರೆ ದೃಷ್ಟಿಕೋನದಿಂದ ನೋಡಿದಾಗ ಮಾತ್ರ ಅದರ ಸಮಸ್ಯೆಗಳು ಸುರಿಮಳೆ ಬರ್ತದೆ. ನಮ್ಮ ಭಾರತ ದೇಶದಲ್ಲಿ ನಮ್ಮ ಸಾಮ್ಯತೆ ಮತ್ತು ಸಾಮರಸ್ಯದ ಬಗ್ಗೆ ಮಾತಾಡಬೇಕು ಅಂದ್ರೆ ಪ್ರತಿ ಒಂದಲ್ಲ ಒಂದು ಹಬ್ಬಗಳು ಆ ತಿಂಗಳಲ್ಲಿ ಎರಡೆರಡು ಒಟ್ಟಿಗೆ ಬರ್ತದೆ. ಈ ತಿಂಗಳಲ್ಲಿ ಸೆಪ್ಟೆಂಬರ್ 7ರಿಂದ ಗಣೇಶ ಹಬ್ಬ ಪ್ರಾರಂಭ ಆಗುತ್ತೆ. 11ನೇ ದಿನ ಬರೋಷ್ಟೊತ್ತಿಗೆ ಈದ್ ಮಿಲಾದ್ ಹಬ್ಬ ಬರುತ್ತೆ. ಸೊ ದೇವರ ಸೃಷ್ಟಿನೇ ಏನಿದೆ ಅಂದ್ರೆ, ನಾವೆಲ್ಲರೂ ಒಟ್ಟಿಗೆ ಇದ್ದೀವಿ, ನೀವ್ಯಾಕೆ ನಿಮ್ಮಲ್ಲಿ ಡಿವೈಡ್ ಮಾಡ್ಕೊಳ್ತೀರಿ ಅಂತ. ಆ ದೇವರ ಹಬ್ಬಗಳನ್ನು ಸೃಷ್ಟಿ ಮಾಡಬೇಕಾದ್ರೆ ಸೃಷ್ಟಿ ಮಾಡಿ ಕಳಿಸ್ತಾ ಇದ್ದಾನೆ, ಒಟ್ಟಿ ಒಟ್ಟಿಗೆ ಎಲ್ಲ ಸೇರಿ ಹಬ್ಬ ಮಾಡಬೇಕು ಅಂತ. ಬಟ್ ನಮ್ಮನ್ನು ನಾವು ಸಂಕುಚಿತ ಮನೋಭಾವದಿಂದ ನಮ್ಮನ್ನು ನಾವೇ, ನಾವು ದೊಡ್ಡವರು, ಅವ್ರು ದೊಡ್ಡವರು, ಅವ್ರು ದೊಡ್ಡವರು, ನಾವು ದೊಡ್ಡವರು, ಇಂಥ ಒಂದು ಮನೋಭಾವ, ಸಂಕುಚಿತ ಮನೋಭಾವದಿಂದ ಮಾತ್ರ ನಾವು ಹಬ್ಬಗಳನ್ನ ಬೇರೆ ಕಡೆ ತಗೊಂಡೋಗ್ಲಿಕ್ಕೆ ಅವಕಾಶ ಇರುತ್ತೆ. ಆದರೆ ಮೊಟ್ಟ ಮೊದಲಿಗೆ ನಾನು jagaluriನ ತಾಲೂಕು ಆಡಳಿತಕ್ಕೆ, ಪಟ್ಟಣ ಪಂಚಾಯತಿಗೆ, ಪಟ್ಟಣ ಪಂಚಾಯತಿ ಎಲ್ಲ ಸರ್ವ ಸದಸ್ಯರುಗಳಿಗೆ, ಎಲ್ಲ ಗ್ರಾಮ ಪಂಚಾಯತಿ ಮತ್ತೆ ಕಳೆದ ವರ್ಷ ಆಚರಣೆ ಮಾಡಿದಂತಹ ಗಣೇಶ ಹಬ್ಬದ ಎಲ್ಲ ಯುವಕ ಮಂಡಳಿ ಮಿತ್ರರಿಗೆ ನಾನು.
ಇನ್ನು ಇದೇ ವೇಳೆ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಸಭೆಯನ್ನುದ್ದೇಶಿಸಿ ಮಾತನಾಡಿದವರು, ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬಗಳನ್ನು ಶಾಂತಿಯುತವಾಗಿ ಆಚರಣೆ ಮಾಡಬೇಕಿದ್ದು, ಗಣೇಶ ಪ್ರತಿಷ್ಠಾಪನೆ ಮಾಡಲು ಹೆಚ್ಚಾಗಿ ಯುವಕರೇ ಭಾಗವಹಿಸಲಿದ್ದು, ಯಾವುದಾದರೂ ಗಲಾಟೆ ನಡೆದು ಸಣ್ಣ ಕೇಸ್ ದಾಖಲಾದರೂ ಮುಂಬರುವ ದಿನದಲ್ಲಿ ಸರ್ಕಾರಿ ನೌಕರಿ ಪಡೆಯಲು ತೊಂದರೆಯಾಗುತ್ತದೆ. ಎಲ್ಲ ವರ್ಗದವರು ಶಾಂತಿ ಮತ್ತು ಸೌಹಾರ್ದತೆಯಿಂದ ಹಬ್ಬಗಳನ್ನು ಆಚರಣೆ ಮಾಡಬೇಕು ಎಂದರು.
ಯೋಚನೆ ಮಾಡಿ. ನೀವೆಲ್ಲರೂ ಯುವಕರಿದ್ದೀರಿ, ಎಲ್ಲರೂ ಸಹ ಎಜುಕೇಟೆಡ್ ಇದ್ದೀರಿ. ಇಷ್ಟು ಹೊತ್ತು ನನ್ನ ಇಲಾಖೆಯ ಅಧಿಕಾರಿಗಳು ಏನೇನ್ ಹೇಳಿದ್ರು ಅದನ್ನ ಎಲ್ಲರೂ ಸಹ ಪಾಲಿಸ್ತೀರಾ, ಎಲ್ಲರೂ ಸಹ ಅದರಂತೆ ನಡ್ಕೊಳ್ತೀರಾ. ಮುಂಬರುವ ಗಣೇಶ ಹಬ್ಬ ಆಗಲಿ, ಈದ್ ಮಿಲಾದ್ ಆಗಲಿ, ನಾವೆಲ್ಲರೂ ಸಹ ಶಾಂತಿಯುತವಾಗಿ ಆಚರಿಸ್ತೀವಿ ಅನ್ನೋಂಥದ್ದು ನನ್ನ ನಂಬಿಕೆ ಇದೆ. ಈಗ ಏನಪ್ಪ ಇಷ್ಟೆಲ್ಲ ಕಂಡೀಷನ್, ಏನಪ್ಪ ಇದು ಡಿಪಾರ್ಟ್ಮೆಂಟ್ ಅವರು ಇವತ್ತು ಶಾಂತಿ ಸಭೆ ತಗೊಂಡು ಒಂದು ಗಣೇಶ ಹಬ್ಬ ಮಾಡೋದಕ್ಕೋಸ್ಕರ ಇಷ್ಟೆಲ್ಲ ಕಂಡೀಷನ್ಸ್ ಮಾಡ್ತಾ ಇದ್ದಾರೆ. ಈ ಎಲ್ಲ ಕಂಡೀಷನ್ ನಿಮ್ಗೋಸ್ಕರ, ನಿಮ್ಮ ಒಳಿತಿಗೋಸ್ಕರ, ನಿಮ್ಮ ಕುಟುಂಬಕ್ಕೋಸ್ಕರ, ನಿಮ್ಮ ಭವಿಷ್ಯಕ್ಕೋಸ್ಕರ. ಒಂದು ಪಿಟಿ ಕೇಸಲ್ಲಿ ಸಿಕ್ಕಾಕೊಂಡ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಗೌರ್ಮೆಂಟ್ ಜಾಬ್ ಸಿಗೋದಿಲ್ಲ. ಕೇವಲ ಒಂದು ಸಣ್ಣ ಪಿಟಿ ಕೇಸ್ ನಿಮ್ಮ ಮೇಲೆ ಒಂದು FIR ಆಯ್ತು ಅಂತಂದ್ರೆ, ಎಲ್ಲರೂ ಯುವಕರಿಗೆ ಒಂದು FIR ಆಯ್ತು ಅಂತಂದ್ರೆ ಫಸ್ಟ್ ಹೋಗೋದು ಬೆಳ್ಕೋದು ನೀವು ನಾನು ಒಬ್ಬ ಗೌರ್ಮೆಂಟ್ ಜಾಬ್ ಆಗ್ಬೇಕು ಅಂತ ಏನು ಅನ್ಕೊಂತಿರಲ್ಲ, ತದನಂತರ ಬರುವುದು ಬೇರೆ. ಸೊ ಹಾಗಾಗಿ ನಾವೆಲ್ಲರೂ ಭಾರತೀಯರು, ಎಲ್ಲರೂ ಸಹ ಎಲ್ಲಾ ಜಾತಿಯ ಬಾಂಧವ್ಯವುಳ್ಳಂತಹ ಸಹೋದರರು. ಈ ನಿಟ್ಟಿನಲ್ಲಿ jagalurನಲ್ಲಿ ಮೊದಲಿಂದಲೂ ಸಹ ತುಂಬಾ ಚೆನ್ನಾಗಿ ಗಣೇಶ ಜಯಂತಿ ಆಗಿರಲಿ, ಯಾವುದೇ ಮುಸ್ಲಿಂ ಜನಾಂಗದ ಇತರೆ ಹಬ್ಬಗಳಾಗಲಿ, ಬೇರೆ ಜನಾಂಗದ ಹಬ್ಬಗಳಾಗಲಿ ತುಂಬಾ ಶಾಂತಿಯುತವಾಗಿ ನಾವು ಆಚರಿಸ್ತೀವಿ.
ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕೆಂಚಪ್ಪ, ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿ ಮದಕರಿ ನಾಯಕ್, ಬೆಸ್ಕಾಂ ಶಾಖಾಧಿಕಾರಿ ಶ್ರೀಧರ್, ಪಿಎಸ್ಸಿ ಗಾದ್ರಿಲಿಂಗಪ್ಪ, ಉಪ ತಹಸೀಲ್ದಾರ್ ಮಂಜಾನಂದ್, ಪೊಲೀಸ್ ಸಿಬ್ಬಂದಿಗಳಾದ ಪಾಕ್ಷಣ್ಣ, ಕರಿಬಸಪ್ಪ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಯ ಮುಖಂಡರು, ಸಮಾಜದ ಮುಖಂಡರು ಮತ್ತಿತರರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.